ಅಣ್ಣ, ಇದು ಇವತ್ತಿಂದಲ್ಲ, ಈ ಚಾಲೆಂಜ್ಗಳೆಲ್ಲ ಎದುರಿಸ್ಕೊಂಡ್ ಬಂದಿದ್ದೀವಿ. ಇದಕ್ಕೆ ಉತ್ತರ, ಮಠದ ಎಗೇನ್ಸ್ಟ್ ಜೋಗಿ ಅನ್ನೋ ಫಿಲಮ್ ಇತ್ತು ಶಿವಣ್ಣಂದು. ಓಕೆ, ಎಸ್. ಎದ್ದೇಳು ಮಂಜುನಾಥ ಎಗೇನ್ಸ್ಟ್ ರಾಜ್ ಇತ್ತು, ಅಪ್ಪು ಸರ್ ಆಕ್ಟ್ ಮಾಡಿದ್ದು. ರಾಜ್ ಪ್ರೊಡ್ಯೂಸರು ಕ್ಯೂ ನಿಂತ್ಕೊಂಡು ಮಂಜುನಾಥ ನೋಡಕ್ ಬಂದ್ರು, ಒಂದು ಆರು ಕೋಟಿ ಹೋಗಿ ಮರ್ತೋಯ್ತು ಗುರು ಅಂದ್ರು. ಎದ್ದೇಳು ಮಂಜುನಾಥಕ್ಕೆ ಸಿಕ್ಕಂತ ಬೆಸ್ಟ್ ಅಪ್ರಿಸಿಯೇಷನ್. ಈಗ ಕರ್ನಾಟಕ ದಮನಕ ಅದ್ ನಂಗೆ ಹೇಳ್ಕೊಬಾರ, ಕಟ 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 ತಗೊಂಡ್ರು ಹತ್ರೇನು ಅನಿಸ್ತಿದೆ. ಹಾಗಾಗಿ ಯಾ ಭಟ್ರು ಮತ್ತು ಶಿವಣ್ಣ ಆ ಥರದ್ದು ನೂರಾರು ಫಿಲಮ್ ಮಾಡ್ಲಿ, ನಾನು ನಾನು ಖಂಡಿತ ನೋಡ್ತೀನಿ, ಎರಡನೇ ದಿನ ನೋಡ್ತೀನಿ. ಅದು ನಮ್ದು ರಿಲೀಸ್ ಮಾಡ್ಬೇಕಣ್ಣ, ಕನ್ನಡ ಸಿನಿಮಾ ಇದು. ಯಾ ಅಣ್ಣ, ಅದು ಈಗ ಟಾಂಟ್, ಅದು ತುಂಟತನ, ಕಾಲೆಳೆಯುವಿಕೆ, ಚೇಷ್ಟೆ, ಕ್ರಿಯೇಟಿವಿಟಿಯ ಅದಕ್ಕಿದೆ ಇದರಲ್ಲಿ. ಇಲ್ಲ ನೋಡಪ್ಪ, ನೀನು ಈ ಥರ ಸಿನಿಮಾಗಳು ನಮ್ಗೆ ಬೇಡ, ನಮ್ಗೆ ಹೊಡೆಯೋದು ಬೇಕು, ಲಾಂಗು ಮಚ್ಚು ಬೇಕು, ಹೊಡ್ಕೊಂಡು ಯಾರು ಇದ್ದಾರೆ ಆ ಸಿನಿಮಾಗಳೇ ನಾವು ನೋಡೋದು, ನೀನ್ ಯಾಕೆ ಬದುಕಿದಿ ಅಂದ್ಬಿಟ್ಟು ಒಂದು ಕೆಟ್ಟ ಪದ ಬಳಸಿದ್ರು I don't mind dying, I don't mind, who cares is idiotic life ಅಣ್ಣ. ಸ್ಪಿರಿಟ್ ಮನೇಲಿ ಇಟ್ಟು ಬಂದೆ ಅಣ್ಣ, ಸಂಜೆ ಹೋಗಿ ಹಾಕೋತೀನಿ ಅಣ್ಣ. ಇದೆ ಅಣ್ಣ. ಅಣ್ಣ ಮಂಜುನಾಥದಲ್ಲಿ ಇಷ್ಟು ಮಾತಾಡಿ ನಿಮ್ಗೆ ಒಂದು ಸಖತ್ತಾಗಿರೋದು ಹೇಳ್ತೀನಿ. ಮಠದಲ್ಲಿ ಒಂದ್ ಸ್ವಲ್ಪ ಹಾಸ್ಯಮಯ ಹೋಗೋಣ ಬರ್ರಪ್ಪ, ಏನ್ ಸ್ಟ್ರಿಕ್ಟ್ ಆಗಿಲ್ಲ ಹಾಕೊಂಡು ಏನೋ ಅಪರಾಧ ಮಾಡ್ದಂಗೆ ಕ್ವಶನ್ಗಳು ಏನ್ ನನಗೆ ಯಾವ ಪಾಪ ಪ್ರಜ್ಞೆನೂ ಇಲ್ಲ. ಅವೆಲ್ಲ ಮೀರಿ ಪ್ರೂವ್ ಮಾಡಿ, ಪದೇ ಪದೇ ಪ್ರೂವ್ ಮಾಡಿ, ಮತ್ತೆ ಪ್ರೂವ್ ಮಾಡ್ತಾನೆ ಹೋಗ್ತೀವಿ. ನಕ್ಕಿದ್ರು ಮಾಡ್ಬಿಡ್ತೀರಾ? ನಾನು ಅದೇ ತರ ಅದೇ ಯಾವ್ದೋ ಕಿತ್ತೋಗಿರೋ ಫಿಲ್ಮ್ಗಳು ಒಂದು ಇಪ್ಪತ್ತು ಮಾಡ್ಬೋದಿತ್ತು, ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಆರಾಮಾಗಿ ದುಡ್ಡು ಹಣ ಜೀವನ ನೆಮ್ಮದಿ ನಡ್ಕೊಂಡು ಹೋಗುತ್ತೆ. ಇನ್ಕನ್ಸಿಸ್ಟೆಂಟ್ ಡೈರೆಕ್ಟರ್ಸ್ ಲಿಸ್ಟು ಇಷ್ಟು ಹೇಳಬಲ್ಲೆ. ಇನ್ಕನ್ಸಿಸ್ಟೆಂಟ್ ಹೀರೋಗಳು ಅಂದ್ರೆ ಕಥಾನಾಯಕರು, ಪ್ರೋಟೋಗಾನಿಸ್ಟ್ ಹೆಸರು ಇಷ್ಟು ಹೇಳಬಲ್ಲೆ. I am consistent. ನಮ್ಮ ಮನೇಲಿ ಮೂರು ಹೊತ್ತು ಊಟ ಸಿಕ್ಕರೆ ದೊಡ್ಡದಿತ್ತು. ನಾನೇ ದುಡ್ತಾ ಜೀವನ ಮಾಡಿಕೊಂಡು, ನಾನೇ ಕಷ್ಟಪಟ್ಟು, ನಾನೇ ದುಡ್ದು ಒಂದೊಂದೇ ರೂಪಾಯಿ ಕೂಡಿಟ್ಟು ಮಠ ಮಂಜುನಾಥ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕೆಲಸ ಮಾಡ್ತೀನಿ. ಎರಡೂ ಸಿನಿಮಾ ಮೋಸ ಮಾಡ್ತಾರೆ ನಂಗೆ. You can all enjoy. ಮೂರು ನಾಲ್ಕು ಐದು ಮೂರು ಫಿಲಮ್ ಕೋ ಪ್ರೊಡಕ್ಷನ್ ಮಾಡ್ತೀನಿ, ಪೇಮೆಂಟ್ ಇಲ್ಲದೆ. ಆ ಪಾರ್ಟ್ ಯಾಕೆಂದ್ರೆ ನಾನು ನನಗೆ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದ್ರೆ ಒಬ್ಬ ನಿರ್ದೇಶಕನಿಗೆ, ಕ್ರಿಯಾಶೀಲ ನಿರ್ದೇಶಕನಿಗೆ, ಬರಹಗಾರನಿಗೆ ಸ್ವಾತಂತ್ರ್ಯ ಬರೋದು ಯಾವತ್ತು? ಅವನ ಫಿಲಮ್ ಅವನೇ ಪ್ರೊಡ್ಯೂಸ್ ಮಾಡ್ಕೊಂಡಾಗ. ಆ ದಿನಕ್ಕೆ ಬಂದಾಯ್ತು. ಈಗ ನನ್ನ ಫಿಲ್ಮ್ ನಾನೇ ಪ್ರೊಡ್ಯೂಸ್ ಮಾಡ್ಕೊಂಡಿದ್ದೀನಿ, ಮುಂದಿನ ಚಿತ್ರಗಳು ನಾನೇ ಪ್ರೊಡ್ಯೂಸ್ ಮಾಡ್ಕೋತೀನಿ. ನಮ್ ಗಾಡ್ ಫಾದರ್ ಇಲ್ಲ ಅನ್ನೋದನ್ನ ಹೇಳಿದೆ, ಬೇರೆ ಯಾವ ಅರ್ಥಗಳು ಬಂದಿದ್ದಾರೆ. ಹೌದು, ರಾಜ್ಕುಮಾರ್ ವಿರೋಧ ನಾನು ಅಲ್ಲ ಸರ್. ಅಂದ್ರೆ ನಮಗೆ ನನಗೆ ನನಗೆ ಅಲ್ಲ, ಇರ್ಲಿ, ನೋ ಇಶ್ಯೂ. ನಮ್ಮ ಚಿತ್ರ ಚಿತ್ರರಂಗ ನಮ್ಮ ಮನೇಲಿ ಸಿನಿಮಾನೇ ತೋರಿಸ್ತಿರ್ಲಿಲ್ಲ. ಚಿತ್ರರಂಗಕ್ಕೆ ಬಂದಾಗ ನಮ್ಗೆ ಯಾವ ಬೆನ್ನೆಲುಬಿಲ್ಲದೆ ನಾವೇ ಮಾಡ್ಕೋಬೇಕಾಯ್ತು. ಹಾಗಾಗಿ ನಿಧಾನಕ್ಕಿರುತ್ತೆ ಟ್ರಾವೆಲ್. ಅಂದ್ರೆ ಬಂತೆ ಬರ್ತಿಂಗೆ ದುಡ್ಡಿದೆ ಮಾಡ್ಬಿಡ್ತೀವಿ, ನೋ ನೋ ಹಾಗಲ್ಲ. ಪ್ರತಿಯೊಂದು ಹಣವನ್ನು ದುಡ್ಕೋತಾ ದುಡಿತಾ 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 ಚಿತ್ರಗಳನ್ನ ಕಟ್ತಾ ಹೋಗ್ಬೇಕಾಗತ್ತೆ. ಬಟ್ ಎಲ್ಲೂ ಕೆಟ್ಟ ಚಿತ್ರಗಳನ್ನ ಕೊಡಬಾರ್ದು. ಅದಕ್ಕೆ ಒಂದು ಹೇಳ್ತಾರೆ, ಮೇಷ್ಟ್ರು ನಿಂತ್ಕೊಂಡು ಇದ್ರೆ ಮಕ್ಕಳು ಓಡಾಡ್ಕೊಂಡು ಹೋಗ್ತಾರೆ ಅಂತ. ಬೇಕೋ ಬೇಡವೋ ಆ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಅಂದ್ರೆ ಒತ್ತಡ ಬರುತ್ತೆ ಜೀವನದ ಒತ್ತಡಕ್ಕೋಸ್ಕರ ಯಾವುದೋ ಒಂದು ಕೆಟ್ಟ ಫಿಲಮ್ ಮಾಡ್ಬೇಕಾದಂತ ಪರಿಸ್ಥಿತಿ. ನೋ, ಅದಕ್ಕೆ ಸಿಕ್ಕಾಕೊಂಡ್ರೆ ಎಲ್ಲರೂ ಸಿಕ್ಕಾಕೊಂಡ್ ಕಡೆ ನಾನು ಸಿಕ್ಕಾಕೋತಿದ್ದೀನಿ ಅಂತ. ನೋ, ಆ ಎಚ್ಚರಿಕೆಯಲ್ಲಿ ಪ್ರತಿ ಕ್ಷಣ ಮನಸ್ಸಾಕ್ಷಿಗೆ ಅನುಗುಣವಾಗಿ ಕೆಲಸ ಮಾಡ್ಬೇಕಾಗತ್ತೆ. ಹಾಗಾಗಿ ಮತ್ತು ಇದರ ಇದು ಮಾಡ್ಬಿಡ್ತೀನಿ ಸರ್, ರಾಜ್ಕುಮಾರ್ ಅವರು ನಾನು ತುಂಬಾ ಪ್ರೀತಿಸಿ ಗೌರವಿಸುವಂತ, because ಅವರು ಅಪ್ಪು ಅವ್ರಿಗೆ ನಾನು ಕನ್ನಡ ಪಾಠ ಹೇಳಿದ್ದೀನಿ, ಅವರು ಗುರುಗಳೇ ಅಂತ ಕರೀತಾರೆ. ಹಾಗೆ ಅದು ಅಣ್ಣ ಅಷ್ಟೇ ಅಣ್ಣ, ಇದೇನು ಕಾಂಟ್ರವರ್ಸಿ ಇಲ್ಲಿ ಕೇಳಪ್ಪ, ಈ ಥರದ್ದು ಏನು ಅರ್ಥ ಬರಲಿಲ್ಲ ಅನ್ಕೋತೀನಿ. ಓಕೆ, ಆ ಥರ ಇದ್ರೆ ಕ್ಷಮೆ ಇರಲಿ. ಇಲ್ಲ ಇಲ್ಲ, ರಾಜ್ಕುಮಾರ್ ಅವ್ರಿಗೇನೋ ಅವಮಾನ ಮಾಡಬೇಕು ಅನ್ನೋ ನಾನು ಯಾರು ಸರ್, ನನಗೆ ಏನು ಅಲ್ಲ. ಒಂದು ನಮಗೆ ಯಾವ ಗಾಡ್ ಫಾದರಿ ಬೆನ್ನೆಲುಬು ಇರಲಿಲ್ಲ ನಮಗೆ, ಟು ಬಿ ಆನೆಸ್ಟ್. ಅಂದ್ರೆ ಮೊದಲ ಸಿನಿಮಾ ಮಠ ಬರ್ಲಿಕ್ಕೆ ತನಕ ನಮ್ಮದೇ ಆದ ಶ್ರಮಗಳಲ್ಲೇ ಬಂದಿರ್ತೀವಿ ಅಂತ ಹೇಳಿ ಅದನ್ನ ಹೇಳಕ್ ಹೊರಟೆ ಹೊರತು ಬೇರೆ ಯಾವ ಅರ್ಥವೂ ಅಲ್ಲ, ಕ್ಷಮೆ ಇರಲಿ. ಎಸ್, ತಂದಿಲ್ಲ ಇದು ಪ್ರತಿ ವರ್ಷ ಬರ್ತಿರೋ ಚಿತ್ರಗಳ ಸಂಖ್ಯೆ. ನಾನು ಅದನ್ನ ಜೋಕ್ ಮಾಡ್ತೀನಿ, ಮಾಡ್ಬೋದಾ ಜೋಕು? ಸೀರಿಯಸ್ ಆಗೋಣ. ಓಕೆ, ಸಿನಿಮಾ ನಾನು ಕೇಳಿರುವಂತಹ ಈ ನನ್ನ ಇಪ್ಪತ್ತಾರು ವರ್ಷಗಳ ಇದರಲ್ಲಿ ನಂಗೆ ಸಿಗ್ತಾರೆ, ಸರ್ ಸಿನಿಮಾ ಜೂಜು ಸರ್, ಸಿನಿಮಾ ಜೂಜು ಸರ್ ಅಂತ. ಯಾಕ್ರೆ ಹೆಂಗಂತೀರಿ? ಒಳ್ಳೆ ಕಂಟೆಂಟ್ ಇಟ್ಕೊಂಡು, ಒಳ್ಳೆ ನಿರ್ದೇಶಕರ ಟೀಮ್ ಇಟ್ಕೊಂಡು, ಒಳ್ಳೆ ಕಲಾವಿದರನ್ನ ಇಟ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಎತ್ಕೊಂಡ್ ಬರ್ತೀವಿ. ಅದನ್ನ ಪದೇ ಪದೇ ನೋಡುವಂಥ ಸಿನಿಮಾ ಆಗುತ್ತೆ. ಮಾಡೇಬಹುದು, ನಾವೆಲ್ಲ ಹಾಗೆ ಮಾಡ್ಕೊಂಡ್ ಬಂದಿರೋದು. ನೀವು ಅದನ್ನ ಜೂಜು ಅಂತ ಯಾಕಂತೀರಿ ಅಂತ. ಇಲ್ಲ ಸರ್, ನಮ್ಗೆ ಅನ್ಸ್ಬಿಟ್ಟಿದೆ ಸರ್, ಒಂದು ಸಿನಿಮಾ ಮಾಡೋದು ಅದೃಷ್ಟ ಇದ್ರೆ, ದೇವ್ರ ದಯ ಇದ್ರೆ ಅದು ಹಿಟ್ಟಾಗತ್ತೆ, ಬದುಕ್ಬಿಡ್ತೀವಿ ಸರ್. ಓ ಇಲ್ಲ ಇಲ್ಲ, ನೀವು ಬಹುಶಃ ಜೂಜು ಅಂತ ಯಾಕೆ ನಿಮ್ ತಲೆಯಲ್ಲಿ ಕೂತಿದೆ ಅಂದ್ರೆ ಚೇಂಬರು ರೇಸ್ ಕೋರ್ಸ್ ಪಕ್ಕದಲ್ಲಿದೆ ಅಂತ. ಸಾಧ್ಯವೇ ಇಲ್ಲ. ಇಲ್ಲ ಅನ್ಸುತ್ತೆ ನಿಮಗೆ, ಅದನ್ನ ಅನಲೈಸ್ ಮಾಡಿ ಅದಕ್ಕೆ ಕಾರಣ ಹೇಳ್ತೀನಿ. ಅದು ಇದಕ್ಕೆ ಇದಲ್ಲ, ಆದ್ರೂ ಹೇಳ್ಬಿಡ್ತೀನಿ, ಕೇಳಿದ್ದಕ್ಕೆ ಹೇಳ್ತೀನಿ. ಡೈರೆಕ್ಟರ್ ಸ್ಪೆಷಲ್, ಅದರ ಕ್ಲೈಮ್ಯಾಕ್ಸೇ ಬೇರೆ. ನನ್ನ ಪ್ರೂವ್ ಮಾಡ್ಕೊಂಡು ಬಂದಿದ್ರು ಕೂಡ ನನಗೆ ಬೇರೆ ರೀತಿಯ ಒತ್ತಡದಿಂದ ನಾನು ಅನ್ಕೊಂಡ ಕ್ಲೈಮ್ಯಾಕ್ಸ್ನ ಮಾಡಕ್ ಬಿಡ್ಲಿಲ್ಲ ಚಿತ್ರರಂಗ. ಹೇಳ್ತೀನಿ ಯಾಕೆ ಅಂತ. ಎರಡನೇ ಸಲ ಅಂತೂ ಒಬ್ಬ ಪಾರ್ಟ್ನರು ಆ ಸಿನಿಮಾ ರೆಡಿ ಮಾಡ್ಕೊಟ್ಟು ಅರವತ್ತು ಅರವತ್ತೈದು ಲಕ್ಷ ಜನ ನೋಡಿದ್ದಾರೆ YouTube ಅಲ್ಲಿ. ನೂರು ರೂಪಾಯಿ ಅಂದ್ರೆ ಅರವತ್ತು ಕೋಟಿ. ಕಮ್ಮಿ ನೋಡಿದ್ರು ಮೂರು ಕೋಟಿ ರೂಪಾಯಿ, ನಾಲ್ಕು ಕೋಟಿ, ಐದು ಕೋಟಿ ರೂಪಾಯಿ ಬಿಸ್ನೆಸ್ ಮಾಡೋ ಫಿಲಮ್ನ ಆತ ತಲೆ ಮರೆಸ್ಕೊಂಡಿದ್ದಾನೆ, ಎಲ್ಲಿದ್ದಾನೆ ಗೊತ್ತಿಲ್ಲ. ಆ ಸಿನಿಮಾನ ನನ್ನ ಪಾರ್ಟ್ನರ್ ಹಂಗ್ ಪೇಮೆಂಟು ಇಲ್ಲದೆ ಓಡೋಗ್ಬಿಟ್ಟ. ಆ ಆ ಆರು ವರ್ಷ ಐದು ವರ್ಷದ ಆರು ಕೋಟಿ ಮೋಸ ಆಗಿರೋದು ಅವ್ನು ನನಗೆ. ಅವನಿಂದ ಒಬ್ಬ ಬಂದಿದ್ದಾನೆ, ಒಬ್ಬ ಚಿತ್ರದ ಮೇಲೆ ವಿಶೇಷವಾದ ಏನೋ ಮಾಡ್ತಾನೆ, ಲೋ ಬಡ್ಜೆಟ್ ಮಾಡ್ತಾನೆ, ಪ್ರೊಡ್ಯೂಸರ್ ಸೇಫ್ ಗಾರ್ಡ್ ಮಾಡ್ತಾನೆ ಅಂತಂದನ್ನ ಈ ತರ ಟ್ರೀಟ್ಮೆಂಟ್ ಕೊಟ್ಟು ಅವ್ನು ಹಿಂಸೆ ಕೊಟ್ಟರು ಕೂಡ ಆಯ್ತು, ನೀವೇನೇನ್ ಮಾಡ್ತೀರೋ ಮಾಡ್ರಪ್ಪ, ನಾನು ಬರ್ತೀನಿ ಒಂದಿನ, ಪ್ರೊಡ್ಯೂಸರ್ ಆಗಿ ನಿಂತ್ಕೋತೀನಿ ಒಂದಿನ, ತೋರಿಸ್ತೀನಿ ಅಂತ ಹೇಳ್ತಾನೆ ಒಬ್ಬ ಹತಾಶ ಪ್ರೇಕ್ಷಕ. ಅಂದ್ರೆ I am doing it honestly. ಹೇಗೆ ಬರೋದ್ರೆ ಡೈರೆಕ್ಟರ್ ಸ್ಪೆಷಲ್ ಕೆಟ್ಟ ಚಿತ್ರ ಅಲ್ಲ, ಎರಡನೇ ಸಲ ಕೆಟ್ಟ ಚಿತ್ರ ಅಲ್ಲ. ಕೆಟ್ಟ ಚಿತ್ರ ಆಗಿದ್ರೆ ಹೇಳ್ಬೇಕು ಸರ್, ಅದು ದರಿದ್ರವಾಗಿತ್ತಯಾ ಅಂತ. ಎರಡನೇ ಸಲ ಮೆಚ್ಚಿದ್ರು ಎಷ್ಟೋ ಜನ ಥಿಯೇಟರ್ ಅಲ್ಲಿ ಅದನ್ನು ಶೋಗಳಿಲ್ಲದೆ ಇರೋ ಮಾಡಾಕ್ಬಿಟ್ಟ ಅವನು, because ಅವನು ಡಿಸ್ಟ್ರಿಬ್ಯೂಷನ್ ಬರಲ್ಲ. ಡೈರೆಕ್ಟರ್ ಸ್ಪೆಷಲ್ಲು ಕ್ಲೈಮ್ಯಾಕ್ಸು ಬೇರೆಡೆ ಇತ್ತು, ಅದಕ್ಕೆ ಕಾರಣ ಯಾರು? ಆ ಹೆಸರು ವೇದಿಕೆ ಅಲ್ಲ ಇದು. ನಾನು ಇನ್ನೊಮ್ಮೆ ತಗೋತೀನಿ ಅದನ್ನ, ಖಂಡಿತ ಮಾತಾಡ್ತೀನಿ ಅವೆರಡನ್ನೂ ಫಿಲಮ್ಗಳದು. ಯಾಕೆ ನನ್ನ ಒಬ್ಬ ಹತಾಶ ಪ್ರೇಕ್ಷಕ ಬಂದು ಇವತ್ತು ಪ್ರೊಡ್ಯೂಸರ್ ಆಗಿದ್ದೀರಿ, ನಿರ್ದೇಶಕರಾಗಿದ್ದೀರಿ, ಯಾಕೆ ಅಂದ್ರೆ ಎಲ್ಲ ಸಂಸ್ಥೆ ಪ್ರೊಡಕ್ಷನ್ ಸಂಸ್ಥೆಯಲ್ಲಿ ದುಡ್ಡಿದೆ ಸರ್. ಎಲ್ಲ ಪ್ರೊಡಕ್ಷನ್ ಸಂಸ್ಥೆಯಲ್ಲಿ ಒಬ್ಬ ಒಳ್ಳೆ ಡೈರೆಕ್ಟ್ರು ಅಂತ ಅನ್ಸ್ಕೊಳ್ಳೋನು ಸಿಗೋದು ಕಷ್ಟ. ಒಪ್ತಿರೋ ಏನೋ ಗೊತ್ತಿಲ್ಲ, ನೀನ್ ಒಳ್ಳೆ ಡೈರೆಕ್ಟರ್, ನಾನು ಒಳ್ಳೆ ಡೈರೆಕ್ಟರ್, ಹತಾಶ ಪ್ರೇಕ್ಷಕ.
ಆದ್ರೆ ನನ್ನ ಸಂಸ್ಥೆಯಲ್ಲಿ ಹಣ ಇಲ್ಲದೆ ಇರ್ಬೋದು, ಹಣ ಇದೆ ಅಂದ್ರೆ ಬರ್ತಾ ಇದೆ, ಬರ್ಬೇಕಾದ್ ಬರುತ್ತೆ. ಇದು ನನ್ನ ಪ್ರೊಡಕ್ಷನ್ ಸಂಸ್ಥೆಯಲ್ಲಿ ಒಬ್ಬ ಒಳ್ಳೆಯ ರೈಟರ್ ಇದ್ದಾನೆ ಸರ್, ನನ್ನ ಹತ್ರ ಒಬ್ಬ ಒಳ್ಳೆಯ ನಿರ್ದೇಶಕ ಇದ್ದಾನೆ ಅಂತ ಅನ್ಕೊಂಡಿದ್ದೀನಿ ಸರ್. ಹಾ ಸರ್, ಏನ್ ಪ್ರಚಾರವನ್ನ ಆ, ಆ, ಪ್ರಚಾರವನ್ನ ಅಂದ್ರೆ ಸಿನಿಮಾ ಏನಾಗಿದೆ ಅಂತಂದ್ರೆ, ಸಾಂಗ್ಗಳು ನೋಡಿದಂದ್ರೆ ಐದು ಲಕ್ಷ, ಆರು ಲಕ್ಷ, ಎಂಟು ಲಕ್ಷ ತನಕ ಹೋಗಿದೆ ಫಸ್ಟ್ ಸಾಂಗ್ ಅಂತ ಏನೋ ಹೇಳಿದ್ರು, ಏಳು ಲಕ್ಷ ಚಿಲ್ಲರೆನೋ ಏನೋ ಇರ್ಬೇಕದು. ಇಲ್ಲ ಇಲ್ಲ ಆರ್ಗ್ಯಾನಿಕ್ ಅಣ್ಣ, ಇಲ್ಲ ಒಂದ್ ರೂಪಾಯಿ ಹಾಕಿಲ್ಲ, ವಿಖ್ಯಾತ ಕೈಲಿ ಹಾಕ್ಸಿಲ್ಲ ನಾನು, ಆರ್ಗ್ಯಾನಿಕ್ ಅಲ್ಲ, it's okay, no issues. Manjunatha ನೋಡಿದ್ರೆ ಇದನ್ನ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ, ಅದು ಮಾ ಬೇಡ. ಯಾವ್ದನ್ನು ನಂಬ್ಕೊಂಡು ಕೂತ್ಕೊಳ್ಳೋಕ್ಕಲ್ಲ, ಒಂದು ಸಣ್ಣ ಕ್ಯಾಲ್ಕುಲೇಷನ್ ಅಷ್ಟೇ, ಅನಲೈಸ್ ಮಾಡೋಕ್ಕೆ ಏನಿದೆ ಮಾರ್ಕೆಟ್ ಡಿಮ್ಯಾಂಡ್ ಇದೆಯಾ ಇಲ್ವಾ. ಯಾವತ್ತು ನನ್ನ ಚಿತ್ರಗಳಿಗೆ ಡಿಮ್ಯಾಂಡ್ ಇಲ್ಲ ಅಂದ್ರೆ ಅದನ್ನ ಸಿನಿಮಾ ಮಾಡೋದೇ ನಿಲ್ಲಿಸ್ಬಿಡ್ತೀನಿ. Very clear ಅಣ್ಣ. ಥಿಯೇಟರ್ ಒಳಗೆ ಆ ವಿಶೇಷಗಳು ಕಾಣಿಸ್ಕೊಳ್ಳಿ ಅಂತ ಹೇಳಿ ಅದು ಬಿಟ್ಕೊಡ್ತಾ ಬಿಟ್ಕೊಡ್ತಾ ಏನಾಗತ್ತೆ, ಸಾಂಗ್ ಎರಡು ಬಿಟ್ವು ಅಂದ್ರೆ ಏನಾಗತ್ತೆ, ಒಬ್ಬ ಕಾನ್ಫಿಡೆಂಟ್ ಆಗಿರ್ತಾನೆ, ಅವನು ಎಡವುಲಿ ಅಂತ ಕಾಯ್ತಾ ಇರತ್ತೆ ಎಲ್ಲ ಕಡೆಯಿಂದ. ಒಂದ್ ಸಾಂಗಲ್ಲಿ ಎಡಬಿಡ್ಲಿ, ಓ ಇದು ಮುಗೀತು ಸರ್, ಮಲತ್ತೆ ಸರ್, ಇದ ಅದು ಏನೋ ಒಂದು ಕ್ರಿಯೇಟ್ ಮಾಡೋಕ್ಕೆ ಒಂದು ವರ್ಗ ಕಾಯ್ತಾ ಇರತ್ತೆ. ಇಲ್ಲ, ಸಾಂಗು ಸಾಂಗ್ ಕಂಫ್ ಕಂಫರ್ಟ್ ಮಾಡಿದೀವಿ, ನೋಡಿದೀವಿ, ನೋಡೋರು ನೋಡಿದ್ದಾರೆ, ಇಷ್ಟಪಡೋರು ಇಷ್ಟಪಟ್ಟಿದ್ದಾರೆ, ಮುಂದಕ್ಕೆ ಹೋಗ್ತಾ ಇದೀವಿ. ಆ ಕ್ಯೂರಿಯಾಸಿಟಿ ಬಿಲ್ಡ್ ಆಗಿದೆ. ಕ್ಯೂರಿಯಾಸಿಟಿ ಬಿಲ್ಡ್ ಆಗಿರೋದನ್ನ ಚುಚ್ಚಿ ಬಸ್ ಮಾಡಬೇಡ, ಥಿಯೇಟರ್ ಬಂದು ನೋಡ್ಬೋಣ. ವಿಶೇಷತೆಗಳು ಬೇಕಾದಷ್ಟು ಹೇರಳವಾಗಿದೆ. ಅಂದ್ರೆ ಜವಾಬ್ದಾರಿ ಏನಾಗುತ್ತೆ, ಇಷ್ಟು ಜನ ಬಂದೇ ಬರ್ತಾರೆ ಥಿಯೇಟರ್, ಅಷ್ಟೊಂದು ಸ್ಯಾಟಿಸ್ಫೈ ಮಾಡಿ ಕಳಿಸ್ಬೇಕು. ಇಷ್ಟೆಲ್ಲ ಮಾತಾಡಿ ಅವ್ನು ಕೊಡೋ ನೂರು ರೂಪಾಯಿ ಮೋಸ ಮಾಡಿದೆ ಅಂದ್ರೆ ನಾನೇ ಸರಿ ಇಲ್ಲ ಅಂತ ಆಗತ್ತೆ. ನೋ ನೋ ಇದ್ದೇ ಇದೆ ಅಣ್ಣ. ಈಗ ಮಠ ಮಾಡಿ ಮಂಜುನಾಥ ಮಾಡೋಕೆ ಮೂರು ವರ್ಷ ಆಯ್ತು. ಮಂಜುನಾಥ ಎದ್ದೇಳು ಮಂಜುನಾಥಗೂ ಮತ್ತು ನಮ್ಮ Ranganayaka ಒಂದು almost two thousand nine and two thousand twenty four, fifteen years ಆಯ್ತು. ಫಿಫ್ಟೀನ್ ಇಯರ್ಸ್ ಗ್ಯಾಪ್ ಆಗಿದೆ. ಆದ ನಂತರ ಮತ್ತೊಮ್ಮೆ ಥಿಯೇಟ್ರಲ್ಲಿ ನಗುವಿನ ಪ್ರದರ್ಶನಗಳು, ರೋಮಾಂಚನದ ಪ್ರದರ್ಶನಗಳು, ವಿಶೇಷ ಕಥೆಯ ಕ್ರಿಯೇಟಿವಿಟಿ ಪ್ರದರ್ಶನಗಳು ಲಭ್ಯವಿದೆ.
ಗುರು ಸರ್, ಟ್ರೈಲರ್ ಅಬ್ಸರ್ವ್ ಮಾಡಿದಾಗ ತುಂಬಾ ಕ್ಲೋಸ್ ಅಪ್ ಶಾಟ್ಸ್ ಇದೆ ಸರ್, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅಂತ ಅನ್ಸುತ್ತೆ. ಸೊ ಅದ್ರ ವಿಶೇಷ ಏನಾದ್ರು ಇದೆಯಾ ಸರ್? ಹೆಂಗೆ?
ಇದು ಖಂಡಿತವಾಗಿರುತ್ತೆ, ಖಂಡಿತ. ಟೆಕ್ನಿಷಿಯನ್ಗೆ ಒಂದು ಶಾಟ್ ಇಡಬೇಕು ಅಂದ್ರೆ ಪ್ರತಿ ಶಾಟು ನಾನೇ ಡಿಸೈನ್ ಮಾಡೋದು ನಮ್ಮ ಚಿತ್ರಕ್ಕೆ. ಕ್ಲೋಸಪ್ ಯಾಕೆ ಅಂತಂದ್ರೆ, ಈಗ ನಾನು ನೀವು ಈಗ ನೀವು ಪತ್ರಕರ್ತರು, ನೀವೆಲ್ಲ ಓಕೆ, ದೂರದಲ್ಲಿ ಕೂತಿದ್ದೀರಿ. ಆತ್ಮೀಯತೆ ಅದು ನಾನು ಜೋಕ್ ಮಾಡಿದಾಗ ಆಡಿಯನ್ಸ್ ಜೊತೆ ಆ ಆತ್ಮೀಯತೆ ಫ್ಯಾಕ್ಟರ್ ಅಂತ ಏನ್ ಕರಿತೀವಿ, ಅದು ಬೆಳಿಬೇಕು ಅಂದ್ರೆ ಕ್ಲೋಸಪ್ ಅಲ್ಲೇ ಸಾಧ್ಯ. ಕಾಮಿಡಿಗೆ ತರಬೇಕಾದಾಗ ಅವನಿಗೆ ಕಚಗುಳಿ ಇಡಬೇಕಾದ್ರೆ ಅವ್ನು ಕ್ಲೋಸಪ್ ಅಲ್ಲಿ ಅವ್ನ ಕಾಮಿಡಿಯನ್ನು ಕೊಡ್ಬೇಕಾಗತ್ತೆ. ಲಾಂಗ್ ಶಾಟ್ ಅಲ್ಲಿ ಯಾರೋ ಅಲ್ಲೇನೋ ಜೋಕ್ ಮಾಡೋದು ನಂಗೆ ಗೊತ್ತಾಗಲ್ಲ. ಲಾಂಗ್ ಶಾಟ್ಗೂ ಕಾಮಿಡಿಗೂ ಸಂಬಂಧ ಇಲ್ಲ. ಅದನ್ನ ಹೋಮೋಜಿನಿಟಿ ಫ್ಯಾಕ್ಟರ್ ಅಂತ ಕರಿತೀವಿ. ಸಿನಿಮಾದ ಗ್ರಾಮರ್ಗಳು ನಾನು ಏನು ಮೂವತ್ತೆಂಟು ವರ್ಷ ಕಲ್ತಿದ್ದೀನಿ, ಅದು ಸ್ಕೂಲೇ ನಡೆಸ್ತೀನಿ, ಯಾರು ಬಂದ್ರೆ ಬೇಕಾದ್ರೆ ತಿಳ್ಕೊಬಹುದು. ಇದನ್ನ ನಾನು ಕೇಳ್ತಾರೆ ಯಾಕೆ ಕ್ಲೋಸಪ್ ಇದು ಅಂತ. ವೈಡ್ ಇಟ್ ಮಾತ್ರಕ್ಕೆ ಒಳ್ಳೆ ಚಿತ್ರ ಅಲ್ಲ ಸರ್, ವೈಡ್ ಎಲ್ಲಿ ಇಡ್ಬೇಕು? ಕಣ್ಣಿನ ಲೆನ್ಸ್ ಏನು ಸರ್? ನಾರ್ಮಲ್ ಲೆನ್ಸ್ ಅಂತ ಕರಿತೀವಿ. ಕಣ್ಣಿನ lens fifty M M. Fifty M M lens ಅಂದ್ರೆ ಕಣ್ಣು ಏನ್ ಕಾಣುತ್ತಾ ಹಾಗೆ ಕಾಣಬೇಕು.
ಮಿಡ್ಡು ಮತ್ತು ಕ್ಲೋಸ್ ಫಾರ್ಮೆಟ್ಟು ಇಲ್ಲಿ ಅಂಡರ್ ಡೆವಲಪ್ಡ್ ಕಂಟ್ರೀಸ್ಗೆ ಒಗ್ಗುವಂತಹ ಫಾರ್ಮೆಟ್ಟು. ಸಿನಿಮಾಸ್ಕೋಪ್ ಆಗಲಿ ವೈಡ್ ಪೆನರಮಿಕ್ ಅಲ್ಲ. ನೀವು ಕ್ಷಾಮ ತೋರಿಸುವಾಗ ಅದನ್ನ ಕ್ಲೋಸಪ್ ಅಲ್ಲಿ ತೋರ್ಸಕ್ಕಾಗಲ್ಲ. ಒಂದು ದೊಡ್ಡ ಅಗಾಧವಾದ ಸಮುದ್ರ ತೋರಿಸುವಾಗ ಕ್ಲೋಸಪ್ ಅಲ್ಲಿ ತೋರ್ಸಕ್ಕಾಗಲ್ಲ, ರೈಟ್? ಅದನ್ನ ಅಗಾಧವಾಗಿ ತೋರ್ಸ್ಬೇಕಾಗಿ ಬರುತ್ತೆ. ಅದಕ್ಕೆ ಏಯ್ಟ್ ಎಮ್ ಎಂ ಲೆನ್ಸ್ ತನಕ ಹೋಗ್ತೀವಿ ನಾವು, ಅಂದ್ರೆ ಫಿಶ್ I lens ಅಂತ ಕರಿತೀವಿ, ಹಿಂಗಿರುತ್ತೆ, ರೈಟ್? ಅದನ್ನ ಅಗಾಧತೆಯನ್ನ ಕಾಣಿಸ್ಬೇಕಾದಾಗ when comes to comedy, comedy is a very personal thing between the protagonist and the audience. ಅವನ ಜೊತೆ ಇಬ್ಬರನ್ನು ಕನೆಕ್ಟ್ ಮಾಡ್ಬೇಕಾದ್ರೆ ಕ್ಲೋಸ್ ಅಪ್ ಅಲ್ಲೇ ಪಂಚ್ ಹೊಡಿಬೇಕಾಗತ್ತೆ ನಾನು. ಮತ್ತು ನಮ್ಮ ಎಲ್ಲ ರೀತಿಯ ಕಾಮಿಡಿ ನಮ್ಮ ಕ್ಲೋಸ್ ಯಾರಿರ್ತಾರೆ ಅವ್ರ ಜೊತೆನೇ ವರ್ಕ್ ಆಗೋದು. ಬೇರೆಯವನವನವರು ಅಂದ್ರೆ ತಲಾಟೆ ಅಂತೀವಿ. Think of it, it's a beautiful psychology. ತುಂಬಾ ಇದಿದೆ. ಇದರಲ್ಲಿ ವೈಡ್ ಅವಶ್ಯಕತೆ ಬೀಳಲಿಲ್ಲ. ಇಲ್ಲೇ ನಾನೇನು ಅರಮನೆ ತೋರಿಸ್ಬೇಕು, ಅರಮನೆ ಸೋಕ್ರೆ ನಗು ಬರಲ್ಲ. ನಾನು ಪ್ರತಿ ಕಡೆ ನಗಿಸ್ಬೇಕು ಅವ್ರನ್ನ, ಜನರನ್ನ ಅಂದ್ರೆ ನೋಡುಗನನ್ನ ಚೆನ್ನಾಗಿ ನಗಿಸ್ಬೇಕು ಅಂದಾಗ ಅದು ಯಾವ ಫಾರ್ಮೆಟ್ ಅಲ್ಲಿ ಹೇಳಿದ್ರೆ ಆಡಿಯನ್ಸ್ಗೆ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡುತ್ತೆ ಅನ್ನೋ ಕಾರಣಕ್ಕೆ ಹಾಗೆ.